ಸ್ನೇಹಿತರೆ, ನಾಳೆ ಮಾರ್ಗಶಿರ ಮಾಸದ ಮೂರನೇ ಗುರುವಾರ ತುಂಬ ವಿಶೇಷವಾದಂತಹ ದಿನ. ಯಾರೆಲ್ಲ ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ವ್ರತಾಚರಣೆಯನ್ನು ಆಚರಿಸ್ಕೊಂತಾರೋ ಅವರ ಕಷ್ಟಗಳೆಲ್ಲ ನಿರ್ಮೂಲವಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ, ಭೋಗ ಭಾಗ್ಯಗಳು ಲಭಿಸುತ್ತೆ, ದಾರಿದ್ರ್ಯ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಮಾರ್ಗಶಿರ ಮಾಸ ಅಂದರೆ ವಿಶೇಷವಾದಂಥ ಮಾಸ. ಕಾರ್ತಿಕ ಮಾಸ, ಶ್ರಾವಣ ಮಾಸಕ್ಕೆ ಎಷ್ಟು ನಾವು ಪ್ರಾಧಾನ್ಯತೆಯನ್ನು ನೀಡ್ತೀವೋ ಅಷ್ಟೇ ನಾವು ಮಾರ್ಗಶಿರ ಮಾಸಕ್ಕೂ ಪ್ರಾಧಾನ್ಯತೆಯನ್ನು ನೀಡಬೇಕಾಗುತ್ತೆ. ಮಾರ್ಗಶಿರ ಮಾಸದಲ್ಲಿ ಮಹಾಲಕ್ಷ್ಮಿ ತಾಯಿಯು ಭೂಲೋಕದಲ್ಲಿ ಸಂಚಾರ ಬಿಡ್ತಾಳೆ. ಈ ಸಂದರ್ಭದಲ್ಲಿ ಯಾರೆಲ್ಲ ವ್ರತಾಚರಣೆಯನ್ನು ಮಾಡಿ ಅಮ್ಮನವರ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೋ ಅಂಥವ್ರಿಗೆ ಅಮ್ಮನವರ ಅನುಗ್ರಹ ಸಿಗತ್ತೆ. ಅಮ್ಮನವರ ಅನುಗ್ರಹ ಸಿಕ್ತು ಅಂದರೆ ಅಂತಹ ಮನೆ ನಿಜವಾಗ್ಲೂ ಕೂಡ ಐಶ್ವರ್ಯವರ್ಧಕವಾಗಿರುತ್ತೆ. ಯಾವುದೇ ರೀತಿ ಸಮಸ್ಯೆಗಳು ಕೂಡ ಇರೋದಿಲ್ಲ. ಜೀವನದಲ್ಲಿ ಯಾವುದೇ ರೀತಿ ಸಂಕಷ್ಟಗಳಿಲ್ಲದೆ ಒಂದು ಅಭಿವೃದ್ಧಿಯನ್ನು ಹೊಂದುತ್ತಾರೆ. ಧನಾಭಿವೃದ್ಧಿಯಿಂದ ಮನೆ ನೆಮ್ಮದಿಯುತವಾಗಿರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ನೀವು ತಪ್ಪದೆ ಈ ಪ್ರಕಾರದಲ್ಲಿ ನೀವು ವ್ರತಾಚರಣೆಯನ್ನು ಮಾಡ್ಕೊಳ್ಳಿ. ಅಮ್ಮನವರ ವ್ರತಾಚರಣೆ ಮಾಡೋದಕ್ಕೆ ನಿಮಗೆ ಗೊತ್ತಾಗೋದಿಲ್ಲ, ನನಗೆ ಅಷ್ಟೊಂದು ಗೊತ್ತಿಲ್ಲ ಅಂತಂದ್ರೂ ಸರಳವಾಗಿ ಆದ್ರೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ಯಾರೆಲ್ಲ ಐಶ್ವರ್ಯ ದೀಪವನ್ನು ಬೆಳಗಿಸ್ತಾರೋ, ಅಂದರೆ ಉಪ್ಪಿನ ದೀಪವನ್ನು ಬೆಳಗಿಸ್ತಾರೋ ಅವರ ಸಂಕಷ್ಟಗಳು ದೂರವಾಗಿ, ದಾರಿದ್ರ್ಯ ದೂರವಾಗಿ ಅಮ್ಮನವರ ಅನುಗ್ರಹ ತುಂಬ ಸುಲಭವಾಗಿ ಸಿಗುತ್ತೆ. ಕಷ್ಟಗಳು ದೂರ ಆಗಿ ಅದೃಷ್ಟ ಒಲಿದು ಬರುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಬೇಡ್ಕೊಂಡು ಒಂದು ಸಂಕಲ್ಪಪೂರ್ವಕವಾಗಿ ಒಂದು ಐಶ್ವರ್ಯ ದೀಪವನ್ನು ಬೆಳಗಿಸಿ ಸ್ನೇಹಿತರೆ. ಯಾವ ರೀತಿ ಬೆಳಗಿಸ್ಬೇಕು, ಹಾಗೆ ಇದನ್ನು ಯಾವ ದಿನ ವಿಸರ್ಜಿಸಬೇಕು ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ ಸ್ನೇಹಿತರೆ. ಮಾರ್ಗಶಿರ ಮಾಸ ವಿಶಿಷ್ಟವಾದಂಥ ಮಾಸ. ಮಾರ್ಗಶಿರ ಮಾಸದಲ್ಲಿ ಭಕ್ತಿ ಶ್ರದ್ಧೆಯಿಂದ ಅಮ್ಮನವರ ಆರಾಧನೆ ಮಾಡಬೇಕು. ವ್ರತಾಚರಣೆ ಮಾಡ್ತಾ ಇದ್ರು ಪರವಾಗಿಲ್ಲ, ಈ ದಿನ ಅಮ್ಮನವರಿಗೆ ದೀಪಾರಾಧನೆಯನ್ನ ಮಾಡಿ ನಿಮ್ಮ ಕೈಲಾದಷ್ಟು ಅಮ್ಮನವರಿಗೆ ಏನಾದರೂ ಒಂದು ಪ್ರಸಾದವನ್ನ ಸಮರ್ಪಣೆ ಮಾಡಿ ಐಶ್ವರ್ಯ ದೀಪವನ್ನು ಬೆಳಗಿಸಿದ್ರು ಕೂಡ ಅಮ್ಮನವರ ಅನುಗ್ರಹ ಸಿಗುತ್ತೆ ಸ್ನೇಹಿತರೆ. ಈ ದಿನ ಸಾಧ್ಯವಾದಷ್ಟು ಶೀಘ್ರವಾಗಿ ಎದ್ದೇಳಿ, ಬೆಳಗ್ಗೆ ಬೇಗ ಎದ್ದು ಮನೆ ಅಂಗಳನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು, ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು ತಲೆ ಸ್ನಾನವನ್ನ ಮಾಡಿಕೊಂಡು ಹೊಸ್ತಿಲ ಪೂಜೆಯನ್ನ ಮಾಡ್ಕೊಳ್ಳಿ. ಹೊಸ್ತಿಲಿಗೆ ಅರಿಶಿಣವನ್ನ ಲೇಪಿಸಿ ಅರಿಶಿಣ ಕುಂಕುಮವನ್ನಿಟ್ಟು ಎರಡು ದೀಪವನ್ನ ಇಡಬೇಕಾಗುತ್ತೆ. ಹೊಸ್ತಿಲಿಗೆ ಆ ಕಡೆ ಈ ಕಡೆ ಎರಡೂ ಕಡೆಯಲ್ಲೂ ಕೂಡ ಜೋಡಿ ಬತ್ತಿಗಳನ್ನ ಹಾಕಿ ಕೆಳಗಡೆ ವಿಳೆದೆಲೆ ಇಟ್ಟು ಒಂದು ಸ್ವಲ್ಪ ಅರಿಶಿಣ ಕುಂಕುಮ ಸ್ವಲ್ಪ ಅಕ್ಷತೆಯನ್ನ ಹಾಕಿ ಎರಡೂ ದೀಪವನ್ನ ಬೆಳಗಿಸೋದ್ರಿಂದ ಅಮ್ಮನವರು ನಿಮ್ಮ ಮನೆಗೆ ಧಾವಿಸಿ ಬರ್ತಾರೆ. ಅಮ್ಮನವರು ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಯಲ್ಲಿ ನೆಲೆಯೂರ್ತಾರೆ ಅಂತಾನೆ. ಅಮ್ಮನವರನ್ನ ಸ್ವಾಗತ ಮಾಡುವಂತಹ ರೀತಿ ಇದು. ಬೆಳಗ್ಗೆ ನೀವು ಈ ರೀತಿಯಾಗಿ ಅಮ್ಮನವರನ್ನ ಅಚ್ಚುಕಟ್ಟಾಗಿ ರಂಗೋಲಿ ಅರಿಶಿನ ಕುಂಕುಮವನ್ನೆಲ್ಲ ಇಟ್ಟು ಹೊಸ್ತಿಲನ್ನ ಪೂಜಿಸಿ ಅನಂತರವಾಗಿ ಅಮ್ಮನವರನ್ನ ಬರ ಮಾಡಿಕೊಂಡು ನಿಮ್ಮ ಒಂದು ದೇವರ ಕೋಣೆ ಏನಿರುತ್ತೆ ನೋಡಿ, ದೇವರ ಕೋಣೆಯನ್ನು ಕೂಡ ಶುಭ್ರಗೊಳಿಸ್ಕೊಂಡು ಅಮ್ಮನವರ ಫೋಟೋಕ್ಕೆ ಅರಿಶಿಣ ಕುಂಕುಮ ಗಂಧವನ್ನ ಇಟ್ಟು ಅಮ್ಮನವರಿಗೆ ಕೆಂಪು ಬಣ್ಣದ ಹೂಗಳಂದ್ರೆ ತುಂಬಾ ಇಷ್ಟ, ಗುಲಾಬಿ ಬಣ್ಣದಿಂದ ಅಮ್ಮನವರನ್ನ ಅಲಂಕರಿಸಿ ಅಮ್ಮನವರಿಗೆ ಗೆಜ್ಜೆ ವಸ್ತ್ರವನ್ನ ಹಾಕಿ ಅನಂತರವಾಗಿ ನೀವು ಈ ಒಂದು ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಅಂದ್ರೆ ಐಶ್ವರ್ಯ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಐಶ್ವರ್ಯ ದೀಪ ಆರಾಧನೆ ಮಾಡ್ಕೊಳ್ಬೇಕು ಅಂದ್ರೆ ನೀವು ಹಿಂದಿನ ದಿನನೇ ಎಲ್ಲವೂ ಕೂಡ ಸಿದ್ಧತೆ, ಪೂರ್ವ ಸಿದ್ಧತೆ ಬಹಳ ಮುಖ್ಯವಾಗುತ್ತೆ. ಒಂದು ದೊಡ್ಡದಾದಂತಹ ಒಂದು ದೀಪವನ್ನ ಅಥವಾ ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ. ಒಂದು ಹಿತ್ತಾಳೆದು ಒಂದು ಪ್ಲೇಟ್ ಇತ್ತು ಅಂದ್ರೆ, ಕಬ್ಬಿಣದ್ದು ಅಂದ್ರೆ ಸ್ಟೀಲ್ ಈ ಥರದನ್ನ ಯಾವುದನ್ನು ಕೂಡ ಬಳಸಬೇಡಿ. ಅಥವಾ ಮಣ್ಣಿಂದು ಪ್ಲೇಟ್ ಆದ್ರೂ ಕೂಡ ಪರವಾಗಿಲ್ಲ, ಇಲ್ಲ ಒಂದು ದೊಡ್ಡದಾದಂಥ ದೀಪವಾದ್ರೂ ಕೂಡ ಪರವಾಗಿಲ್ಲ ಸ್ನೇಹಿತರೆ. ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ, ಅದಕ್ಕೆ ಎರಡು ಮಣ್ಣಿನ ದೀಪವನ್ನ ಚಿಕ್ಕ ಚಿಕ್ಕದನ್ನ ತಗೊಂಡ್ ಬನ್ನಿ. ಇಷ್ಟೆಲ್ಲ ತಗೊಂಡ್ ಬನ್ನಿ. ಹಾಗೇನೆ ಅನಂತರವಾಗಿ ಕಲ್ಲುಪ್ಪಿನ ಪ್ಯಾಕು ಇದನ್ನ ಕೂಡ ನೀವು ತಗೊಂಡ್ ಬಂದು ರೆಡಿ ಮಾಡಿ ಇಟ್ಕೊಳ್ಳಿ. ಇಲ್ಲಾಂದ್ರೆ ನೀವು ಬೆಳಗ್ಗೆನೆ ಹೋಗಿ ಗುರುವಾರದ ದಿನ ಬೆಳಗ್ಗೆ ಕಲ್ಲುಪ್ಪನ ಮನೆಗೆ ತಂದ್ರೆ ಅಮ್ಮನವರನ್ನ ಕೈ ಹಿಡಿದು ಕರ್ಕೊಂಡ್ ಬಂದಂಗೆ ಸ್ನೇಹಿತರೆ. ಹಂಗಾಗಿ ಗುರುವಾರ ಬೆಳಗ್ಗೆನೆ ನೀವು ಬೇಕಾದ್ರೆ ಕಲ್ಲುಪ್ಪನ ತಗೊಂಡ್ ಬಂದು ಬೆಳಗ್ಗೆನೆ ಕೂಡ ನೀವು ಮಾಡ್ಕೊಳ್ಬೋದು. ಬೆಳಗ್ಗೆ ನಿಮಗೆ ಅಂಗಡಿ ತೆಗೆದಿರ್ತಾರೆ, ಅನುಕೂಲತೆ ಇದೆ ಅಂದ್ರೆ ನೀವು ಆ ರೀತಿ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ಅನಂತರವಾಗಿ ಆ ಕಲ್ಲುಪ್ಪನ್ನ ಈ ಒಂದು ದೀಪ ಏನು ಪ್ಲೇಟ್ ಅಥವಾ ದೀಪ ಏನಿರುತ್ತೆ ನೋಡಿ, ಅದಕ್ಕೂ ಕೂಡ ಸ್ವಲ್ಪ ಅರಿಶಿನ ಒಂದು ಲೇಪನ ಮಾಡಿಕೊಂಡು ಕುಂಕುಮದ ಬೊಟ್ಟುಗಳನ್ನೆಲ್ಲ ಇಟ್ಟು ಅದರ ಮೇಲೆ ಕಲ್ಲುಪ್ಪನ್ನ ಹಾಕಿ, ಆ ಕಲ್ಲುಪ್ಪಿಗೆ ಸ್ವಲ್ಪ ಅರಿಶಿನ ಕುಂಕುಮವನ್ನ ಇಟ್ಟು ಅದರ ಮೇಲೆ ಇನ್ನೂ ಎರಡು ದೀಪಗಳನ್ನ ತೆಗೆದುಕೊಂಡು ಅದಕ್ಕೂ ಕೂಡ ಅರಿಶಿನವನ್ನ ಲೇಪನ ಮಾಡಿ ಕುಂಕುಮದ ಬೊಟ್ಟುಗಳನ್ನ ಇಟ್ಟು ಒಂದು ದೀಪಕ್ಕೆ ಅಕ್ಷತೆಯನ್ನ ಹಾಕಿ ಅಕ್ಷತೆಯ ಮೇಲೆ ಇನ್ನೊಂದು ದೀಪವನ್ನು ಇಟ್ಟು ಅದಕ್ಕೆ ತುಪ್ಪವನ್ನ ಹಾಕಬೇಕಾಗುತ್ತೆ. ತುಪ್ಪವನ್ನ ಹಾಕಿ ಜೋಡಿ ಬತ್ತಿಗಳನ್ನ ಅಂದ್ರೆ ಜೋಡಿ ಎರಡು ಬತ್ತಿಗಳನ್ನ ತಗೊಂಡು ಅದನ್ನು ಸ್ವಲ್ಪ ಒಸ್ಕೊಂಡು ಒಂದು ಬತ್ತಿಯನ್ನಾಗಿ ಮಾಡಿಕೊಂಡು ಅಮ್ಮನವರ ಕಡೆಗೆ ನೋಡುವಂತೆ ಈ ದೀಪ ಇರಬೇಕು. ಲಕ್ಷ್ಮೀ ದೇವಿಯ ಫೋಟೋ ಕಡೆ ನೋಡುವಂತೆ ಈ ದೀಪ ಇರಬೇಕು. ಈ ರೀತಿ ಇಟ್ಟು ಕೆಂಪು ಹೂಗಳಿಂದ ಅಲಂಕರಿಸಿ ಅನಂತರವಾಗಿ ಅಮ್ಮನವರಿಗೆ ಏನಾದರೂ ಒಂದು ನೈವೇದ್ಯ, ಸಿಹಿ ನೈವೇದ್ಯವನ್ನ ಒಂದು ಅಥವಾ ಒಂದು ಲೋಟ ಹಾಲನ್ನ, ಹಸಿ ಹಾಲನ್ನಾದ್ರೂ ಇಡಬೇಕಾಗುತ್ತೆ, ಇಲ್ಲ ಬೆಲ್ಲವನ್ನಾದ್ರೂ ಸಮರ್ಪಣೆ ಮಾಡಬೇಕಾಗುತ್ತೆ. ಈ ದಿನ ಅಮ್ಮನವರಿಗೆ ಯಾರೆಲ್ಲ ಕ್ಷೀರಾನ್ನವನ್ನ ಸಮರ್ಪಣೆ ಮಾಡ್ತಾರೋ ಮೂರನೇ ದಿನ ಅಮ್ಮನವರಿಗೆ ಕ್ಷೀರಾನ್ನವನ್ನ ಪ್ರಸಾದವಾಗಿ ಸಮರ್ಪಣೆ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಸಾಧ್ಯವಾದಷ್ಟು ಈ ದಿನ ಪೊಂಗಲ್ ಆಗಲಿ, ಕ್ಷೀರನ ಬೆಲ್ಲದ ಅನ್ನವಾಗ್ಲಿ ನೀವು ಸಮರ್ಪಣೆ ಮಾಡಿ ಅಮ್ಮನವರಿಗೆ. ಅಮ್ಮನವರ ಅನುಗ್ರಹ ನಿಮಗೆ ತುಂಬಾ ಸುಲಭವಾಗಿ ದೊರಕುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನ ಮಾಡ್ಕೊಂಡು ಅಮ್ಮನವರಿಗೆ ತುಪ್ಪದ ದೀಪ ಮತ್ತೆ ಮಾಮೂಲಿ ಯಥಾ ಪ್ರಕಾರ ನೀವು ನಿತ್ಯ ದೀಪಾರಾಧನೆ ಯಾವ ರೀತಿ ಮಾಡ್ತೀರೋ ಅದೇ ರೀತಿಯಲ್ಲಿ ದೀಪಾರಾಧನೆ ಮಾಡ್ಕೊಳ್ಳಿ. ಪುಷ್ಪಗಳಿಂದ ಅಲಂಕರಿಸಿ ದೀಪಗಳಿಗೂ ಕೂಡ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಹಾಗೇನೆ ಈ ಉಪ್ಪಿನ ದೀಪವನ್ನು ಯಾವುದೇ ಕಾರಣಕ್ಕೂ ನೀವು ಬೆಂಕಿ ಕಡ್ಡಿಯಿಂದ ಹಚ್ಚುವಂತಿಲ್ಲ. ಇದಕ್ಕೆ ನೀವು ಊದುಬತ್ತಿಯಿಂದ ಹಚ್ಬೋದು ಅಥವಾ ಒಂದು ಪ್ರತ್ಯೇಕವಾದಂತಹ ಒಂದು ಬತ್ತಿ ಅಂದ್ರೆ ದೀಪ, ತುಪ್ಪದ ಬತ್ತಿಗಳಿಂದ ಕೂಡ ನೀವು ದೀಪವನ್ನ ಹಚ್ಕೊಳ್ಬೋದು ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಂಡು ಧೂಪ ದೀಪ ನೈವೇದ್ಯಗಳನ್ನ ಸಮರ್ಪಣೆ ಮಾಡಿ ಅಮ್ಮನವರನ್ನ ಭಕ್ತಿ ಭಾವದಿಂದ ನೀವು ಶ್ರದ್ಧೆಯಿಂದ ಪೂಜೆ ಮಾಡ್ಕೊಳ್ಬೇಕು. ಹಾಗೆ ಸ್ನೇಹಿತರೆ, ಇನ್ನೊಂದು ನೀವು ಮುಖ್ಯವಾಗಿ ಗಮನಿಸಬೇಕಾಗಿರುವ ಅಂಶ, ಅಮ್ಮನವರ ಪೂಜೆಯಲ್ಲಿ ಈ ದಿನ ನೀವು ಹಳದಿ ಬಣ್ಣದ ಸೀರೆ ಇದ್ರೆ ಹಳದಿ ಬಣ್ಣದ ಸೀರೆಯನ್ನ ಹಾಕೊಳ್ಳಿ. ಹಳದಿ ಬಣ್ಣ ಇಲ್ಲ ಅಂದ್ರೆ ನೀವು ಹಸಿರು ಬಣ್ಣವನ್ನ ಹಾಕೋಬಹುದು. ಹಳದಿ ಬಣ್ಣದ ಸೀರೆಯನ್ನ ಉಟ್ಕೊಂಡು ಅಮ್ಮನವರಿಗೆ ಪೂಜಾ ವಿಧಿವಿಧಾನಗಳನ್ನ ಅನುಸರಿಸಿದ್ರೆ ಖಂಡಿತ ಅಮ್ಮನವರ ಅನುಗ್ರಹ ಸಿಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಏನ್ ಮಾಡಿ, ಇನ್ನು ವ್ರತಾಚರಣೆ ಮಾಡುವಂಥವ್ರು ಈ ದಿನ ತಲೆಗೆ ಯಾವುದೇ ಕಾರಣಕ್ಕೂ ಎಣ್ಣೆಯನ್ನು ಹಚ್ಚುವಂತಿಲ್ಲ, ಹಾಗೇನೆ ತಲೆ ಕೂದಲನ್ನ ಬಾಚುವಂತಿಲ್ಲ. ತಲೆ ಕೂದಲು ಹಾಗೆ ಸ್ನಾನವನ್ನು ಮುಗಿಸಿ ಅನಂತರವಾಗಿ ಹಾಗೇನೆ ಒಂದು ಜಡೆನೋ ಅಥವಾ ಒಂದು ಜುಟ್ಟು ಏನಾದರೂ ಒಂದು ರಿಬ್ಬನ್ ಹಾಕೊಂಡು ನೀವು ವ್ರತಾಚರಣೆಯನ್ನ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದೆಲ್ಲ ಕೂಡ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಯಾವಾಗಲೂ ಅಷ್ಟೇ ವ್ರತಾಚರಣೆ ಮಾಡುವಂಥವ್ರು ಉಪವಾಸವಿದ್ದು ವ್ರತಾಚರಣೆಯನ್ನ ಮಾಡಿದ್ರೆ ಅಮ್ಮನವರ ಅನುಗ್ರಹ ತುಂಬ ಸುಲಭವಾಗಿ ಸಿಗುತ್ತೆ ಅಂತಾನೆ ಹೇಳಾಗುತ್ತೆ ಸ್ನೇಹಿತರೆ. ಹಾಗೇನೆ ಈ ದೀಪಾರಾಧನೆ ಮಾಡ್ಕೊಳ್ಳಿ. ಯಾರಾದರೂ ಅಕ್ಕಪಕ್ಕದವರು ನಿಮ್ಮ ಮನೆಗೆ ಬಂದಂಥ ಸುಮಂಗಲಿಯರು ಆಗಲಿ ಚಿಕ್ಕ ಮಕ್ಕಳಾಗಲಿ ನಿಮ್ಮ ಮನೆಗೆ ಬಂದರೆ ಅವ್ರಿಗೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮವನ್ನ ಹಚ್ಬಿಟ್ಟು ಹೆಣ್ಮಕ್ಳು ಚಿಕ್ಕ ಮಕ್ಳು ಬಂದ್ರೂ ಕೂಡ ಅವ್ರಿಗೆ ಏನಾದರೂ ತಿನ್ನೋದಕ್ಕೆ ನೀವು ಕೊಡಿ. ಅಥವಾ ಸುಮಂಗಲಿಯರು ಯಾರಾದರೂ ನಿಮ್ಮ ಮನೆಗೆ ಇವತ್ತು ಬಂದಂಥ ಸಂದರ್ಭದಲ್ಲಿ ಅವ್ರನ್ನ ಹಾಗೆ ಕಳಿಸ್ಬೇಡಿ. ಅವ್ರಿಗೆ ಏನಾದರೂ ಸ್ವಲ್ಪ ತಾಂಬೂಲ, ಅರಿಶಿನ, ಕುಂಕುಮ ಎಲ್ಲ ಕೊಟ್ಟು ಕಳಿಸಿ. ಖಂಡಿತವಾಗಿ ಸ್ನೇಹಿತರೆ, ಅಮ್ಮನವರು ಯಾವ ಸಮಯದಲ್ಲಿ ಯಾವ ರೀತಿಯಲ್ಲಿ ನಿಮ್ಮ ಮನೆಗೆ ಬರ್ತಾರೆ ಅನ್ನೋದು ಹೇಳೋಕ್ಕಾಗಲ್ಲ. ನೀವು ನಡೆದುಕೊಳ್ಳುವಂತಹ ರೀತಿಯಲ್ಲಿ ಅದೆಲ್ಲ ಕೂಡ ಮುಖ್ಯವಾಗುತ್ತೆ. ಸಂಸ್ಕಾರಗಳು ಬಹಳ ಮುಖ್ಯ. ಪೂಜಾ ಸಂಸ್ಕಾರಗಳು ಅಂತ ಇರುತ್ತೆ ನಮಗೆ. ಆ ಪೂಜಾ ಸಂಸ್ಕಾರಗಳನ್ನು ಸರಿಯಾದ ರೀತಿಯಲ್ಲಿ ಅನುಸರಿಸಿದ್ರೆ ಮಾತ್ರನೇ ಅಮ್ಮನವರ ಅನುಗ್ರಹ ನಮಗೆ ಸಿಗೋದು ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಈ ಒಂದು ದೀಪವನ್ನ 3 ದಿನ ಬೆಳಗಿಸಿ. ಗುರುವಾರ, ಯಾಕಂದ್ರೆ ಗುರುವಾರ ಅಮ್ಮನವರ ವಾರ ಆಗಿದೆ, ಇವತ್ತೇ ನೀವು ಅದನ್ನು ವಿಸರ್ಜಿಸೋದು ಅಷ್ಟೊಂದು ಸರಿ ಇರೋದಿಲ್ಲ. ಇಲ್ಲಾಂದ್ರೆ ನೀವು ಸಂಜೆ ಮೇಲೆ ಬೇಕಿದ್ರೆ ವಿಸರ್ಜಿಸ್ಕೊಳ್ಬೋದಿತ್ತು. ಆದ್ರೆ ಸಂಜೆನೂ ಕೂಡ ನೀವು ಮತ್ತೆ ಈ ದೀಪವನ್ನ ಬೆಳಗಿಸಿ. ಇದೇನಾದ್ರೂ ಉರ್ದಿ ಅದು ಹೋಗ್ಬಿಟ್ಟಿದೆ ಅಂತಂದ್ರೆ ಮತ್ತೆ ನೀವು ಅದಕ್ಕೆ ಬೇರೆ 2 ಬತ್ತಿಗಳನ್ನ ಹಾಕಿ ಸಾಯಂಕಾಲ ಮತ್ತೆ ತುಪ್ಪವನ್ನ ಹಾಕಿ ಅಮ್ಮನವರಿಗೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಸಂಜೆ ಗೋಧೂಳಿ ಸಮಯದಲ್ಲಿ ಮತ್ತೆ ತುಪ್ಪವನ್ನ ಹಾಕಿ ಮತ್ತೆ ನೀವು ಅದನ್ನ ಬೆಳಗಿಸ್ಕೋಬೇಕಾಗುತ್ತೆ. ಇನ್ನು ಮರುದಿನ ಶುಕ್ರವಾರ ಇರೋದ್ರಿಂದ ಶುಕ್ರವಾರನೂ ಅಷ್ಟೇ ಮತ್ತೆ ಬತ್ತಿಗಳನ್ನ ತೆಗೆದು ಮತ್ತೆ ಅದೇ ದೀಪವನ್ನ ನೀವು ತುಪ್ಪವನ್ನ ಹಾಕಿ ನೀವು ಬೆಳಗಿಸ್ಕೊಳ್ಳಿ. ಇದೇ ಪ್ರಕಾರದಲ್ಲಿ ಶುಕ್ರವಾರ ಬೆಳಗ್ಗೆ, ಶುಕ್ರವಾರ ಸಾಯಂಕಾಲ ಮತ್ತೆ ಶನಿವಾರದ ಬೆಳಗ್ಗೆ ಮತ್ತೆ ನೀವು ಮತ್ತೊಮ್ಮೆ ಪೂಜಿಸಿ ಅನಂತರವಾಗಿ ದೀಪ ಸಂಪೂರ್ಣವಾಗಿ ಬೆಳಗ್ಗೆ ಸ್ವಲ್ಪ ತುಪ್ಪವನ್ನ ಹಾಕಿ ಉರಿಸಿ ಅದೆಲ್ಲ ಸಂಪೂರ್ಣವಾಗಿ ಉರಿದ ನಂತರ ಆ ದೀಪವನ್ನ ವಿಸರ್ಜಿಸಬೇಕಾಗುತ್ತೆ. ಅಂದ್ರೆ ಆ ಉಪ್ಪನ್ನ ಯಾವ್ದಾದ್ರು ನೀವು ತುಣಿದೇ ಇಲ್ದಿರುವಂತಹ ಜಾಗದಲ್ಲಿ ಗಿಡದ ಕೆಳಗಡೆ ನೀವು ಹಾಕ್ಬೋದು, ಅಥವಾ ಆ ಉಪ್ಪನ್ನ ನೀವು ನೀರಲ್ಲಿ ಸಂಪೂರ್ಣವಾಗಿ ಕರಗಿಸ್ಬಿಟ್ಟು ಯಾವ್ದಾದ್ರು ಗಿಡದ ಕೆಳಗೆ ನೀವು ಹಾಕ್ಬೋದು. ಈ ಪ್ರಕಾರದಲ್ಲಿ ವಿಸರ್ಜಿಸ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿ ಸ್ನೇಹಿತರೆ, ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಸಂಪೂರ್ಣವಾಗಿ ದೂರವಾಗಿ ಅಮ್ಮನವರ ಅನುಗ್ರಹ ತುಂಬಾ ಸುಲಭವಾಗಿ ಲಭಿಸುತ್ತೆ. ಮಾರ್ಗಶಿರ ಮಾಸದಲ್ಲಿ ಒಂದು ವಾರನಾದ್ರೂ ಸರಿಯೇ ಮಾರ್ಗಶಿರ ವ್ರತಾಚರಣೆಯನ್ನ ಆಚರಿಸ್ಬೇಕು ಅಂತ ಹೇಳ್ತಾರೆ. ನಿಮ್ಗೆ ಅದನ್ನ ಆಚರಿಸೋದಕ್ಕೆ ಗೊತ್ತಾಗೋದಿಲ್ಲ, ವಿಧಿವಿಧಾನಗಳು ಗೊತ್ತಾಗೋದಿಲ್ಲ, ಅಮ್ಮನವರಿಗೆ ಕೋಪಕ್ಕೆ ಕಾರಣವಾಗ್ಬೋದು, ನನಗೆ ತಿಳಿದಿರುವಂಥ ಕೆಲಸನ ಮಾಡೋದಿಲ್ಲ ಅನ್ನೋಂಥವ್ರು ಈ ಪ್ರಕಾರದಲ್ಲಿ ಸರಳವಾಗಿ ದೀಪಾರಾಧನೆಯನ್ನ ಮಾಡಿಕೊಂಡು ಅಮ್ಮನವರ ಅನುಗ್ರಹವನ್ನ ತುಂಬಾ ಸುಲಭವಾಗಿ ನೀವು ಪಡ್ಕೊಳ್ಬೋದು. ಅಮ್ಮನವರಿಗೆ ತುಪ್ಪದ ದೀಪದ ಬೆಳಗಿಸಿ ಹಾಗೆ ಅದ್ರ ಜೊತೆ ಆರತಿ ಮಾಡೋದನ್ನ ಮರಿಬೇಡಿ. ಅಮ್ಮನವರಿಗೆ ಕರ್ಪೂರದ ಆರತಿಯನ್ನೆಲ್ಲ ಮಾಡಿ ಅಮ್ಮನವರ ಪೂಜೆಯನ್ನ ಪರಿಪೂರ್ಣಗೊಳಿಸ್ಕೊಳ್ಳಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.